ಜಯ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ನಾವು ಸಾಮಾನ್ಯವಾಗಿ ಸಮಾಜದಲ್ಲಿರ್ತಕ್ಕಂಥ ದೋಷಗಳನ್ನು ಹೇಳ್ತಾ ಇರ್ತೀವಿ. ಯಾವಾಗ ದೋಷಗಳನ್ನೇ ಹೇಳಬಾರ್ದು, ಒಳ್ಳೇದು ಕೂಡ ಹೇಳಬೇಕು. ಪಾಲೆಂ ಕಲ್ಯಾಣ ಸುಂದರಂ ಅಂಬಕ್ಕಂಥ ಒಬ್ಬ ತಿರುವನೆಲ್ಲಿ ವೆಲ್ಲಿ ಜಿಲ್ಲಾದ ತಮಿಳುನಾಡಿನಲ್ಲಿ ವಾಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ. ಇದು ನೆಟ್ಟಿನಲ್ಲಿ ಹೊಡೆದು ನೋಡ್ರಿ, ಪಾಲೆಂ ಕಲ್ಯಾಣ ಸುಂದರಂ ಅಂತ ಹೊಡಿರಿ ಯೂಟ್ಯೂಬ್ನಲ್ಲಿ, ನಿಮ್ಗೆ ಇಮಿಡಿಯೇಟ್ ಅಂತಂದು ಪೂರ ಸ್ಟೋರಿ ಬಂದ್ಬಿಡ್ತದೆ. ಆ ವ್ಯಕ್ತಿ ಎಂಥ ಮಹಾನ್ ವ್ಯಕ್ತಿ ದಾನ ಮಾಡಲ್ಲ ಅಂತಂದ್ರೆ, ವಿಶೇಷವಾಗಿ ನಾವು ದಾನದ ಬಗ್ಗೆ ಬಂದಾಗ ಹರಿಶ್ಚಂದ್ರ, ಧರ್ಮರಾಜ, ಕರ್ಣ ಇವ್ರನ್ನೆಲ್ಲ ದಾನಿಗಳಂತ ನೆನೆಸ್ತೀವಿ. ಇಂಥ ಹಳೆ ಹನೇ ಕಾಲದ ಕಥೆಗಳಪ್ಪ, ಇವ್ರು ಯಾರು ನೋಡ್ಯಾರ ಯಾರು ಅಂಥೇಳಿ ಇವತ್ತಿನ ಯುವಕರು ಅಂತ ಇರ್ತಾರೆ. ಅದಕ್ಕೆ ಇದು ಪಾಲೆಂ ಕಲ್ಯಾಣ ಸುಂದರಂ ಜೀವಂತ ಉದಾಹರಣೆ. ನಮ್ಮ ಶಾಸ್ತ್ರಗಳಲ್ಲಿ ಏನು ಹೇಳ್ತಾವಪ್ಪ ಅಂತಂದ್ರೆ, ಶತಂ ತ್ಯಕ್ತ್ವಾ ಭೋಜಯಿಷ್ಯೆ, ಸಹಸ್ರಂ ಸ್ನಾನಮಾಚರೇತ್, ಲಕ್ಷಂ ತ್ಯಕ್ತ್ವಾ ದಾನಯಿತ್ವ ಕೋಟಿಂ ಹರಿಭಜಿತ್. 100 ಕೆಲಸಗಳನ್ನು ಬಿಟ್ಟು ಊಟ ಮಾಡಿರಿ, 1000 ಕೆಲಸಗಳನ್ನು ಬಿಟ್ಟು ಸ್ನಾನ ಮಾಡಿರಿ, ಲಕ್ಷ ಕೆಲಸಗಳನ್ನು ಬದಿಗಿಟ್ಟು ದಾನ ಧರ್ಮ ಮಾಡಿರಿ, ಕೋಟಿಂ ಹರಿಭಜಿತ್, 1 ಕೋಟಿ ಕೆಲಸ ಪಕ್ಕದಲ್ಲಿಟ್ಟು ಹರಿನಾಮ ಸ್ಮರಣೆ ಮಾಡಿರಿ ಅಂಥೇಳಿ ನಮ್ಮ ಶಾಸ್ತ್ರಗಳು ಹೇಳ್ತಾವೆ. ಇದನ್ನು ನಾವೆಲ್ಲ ತಿಳ್ಕೊಳ್ಬೇಕು. ಪಾಲಂ ಕಲ್ಯಾಣ ಸುಂದರಂ 10 ವರ್ಷ ಇದ್ದಾಗ ತಂದೆ ಸಾಯ್ತಾನೆ. ಈತ 1945ರಲ್ಲಿ ತಮಿಳುನಾಡಲ್ಲಿ ಹುಟ್ಟಿದ ವ್ಯಕ್ತಿ. 10 ಕಿಲೋಮೀಟರ್ ನಡೆದು ಶಾಲೆಗೆ ಹೋಗಬೇಕು. ತಾಯಿ ಸಣ್ಣವನಿದ್ದಾಗ ಹೇಳ್ತಾಳ, ಮಗು ದಿನ 1 ಪೈಸೆ ಆದರೂ ಕೂಡ ದಾನ ಮಾಡಪ್ಪ, ಒಂದಾದರೂ ಒಳ್ಳೆ ಕೆಲಸ ಮಾಡು, ನನಗೆ ಸಂಜೆ ಮುಂದೆ ಬಂದೇ ಹೇಳಬೇಕು, ನಿನ್ನ ಬಲ್ಲ ಟಿಫಿನ್ ಡಬ್ಬೆಗೆ ಇದ್ದಿದ್ದನ್ನ ಯಾರಿಗೇನು ಇಷ್ಟು ಕೊಟ್ಟಿದ್ದು ಹೇಳು, ಏನಾದರೂ ಸ್ವಲ್ಪ ದಾನ ಮಾಡಿದ್ದು ಹೇಳು, ಒಂದು ಒಳ್ಳೆ ಕೆಲಸ ಮಾಡಿದ್ದು ಹೇಳು. ನಿಮ್ಮ ಹುಡುಗರದ್ದು ಪಾಟಿ ಒಂದ್ಸಲ ಕೆಳಗೆ ಬಿದ್ದರೆ ಎತ್ತಿ ಕೊಟ್ಟವ್ರು ಚೀಲದಲ್ಲಿ ಇಟ್ಟಂತ ಸಣ್ಣದೇ ಇರಲಿ, ಒಂದು ಒಳ್ಳೆ ಕೆಲಸದ ಹೇಳು ನನಗೆ ಅಂಥೇಳಿ ತಾಯಿ ಹೇಳ್ತಿದ್ಲು. ಅದು ತಲೆಯಲ್ಲಿ ಕೂತ್ಬಿಡ್ತು, ಅದೇ ಅಭ್ಯಾಸ ಆಯಿತು, ಅದೇ ಅಭ್ಯಾಸ ಆಯಿತು. ಮುಂದೆ ಓದಿ ಕಾಲೇಜಿಗೆ ಹೋದ. ಕಾಲೇಜಿನಲ್ಲಿ ಕೂಡ ಬಹಳ ಬ್ರಿಲಿಯಂಟ್ ಸ್ಟೂಡೆಂಟ್. ಆ ದುರ್ಭಾಗ್ಯ ಆತನ ಹೆಣ್ಣು ದನಿ ದನಿ ಮಾತಾಡಿದ್ರೆ ಹೆಣ್ಮಕ್ಳು ಮಾತಾಡಿದಂಗೆ ಆಗ್ತಿತ್ತು. ಆತ್ಮಹತ್ಯೆ ಮಾಡ್ಕೋಬೇಕನ್ನಿಸ್ತು, ಎಲ್ಲರೂ ಚುಡಾಯಿಸ್ಲಿಕ್ಕತ್ರು. ಮೋಟಿವೇಶನಲ್ ಕೋರ್ಸಿಗೆ ಒಮ್ಮೆ ಹೋಗಿದ್ದ, ಅಲ್ಲಿ ಕೇಳಲಿಕ್ಕೆ ಅವ್ರಿಗೆ ಹೇಳ್ದ, ನಾನು ಆತ್ಮಹತ್ಯೆ ಮಾಡ್ಕೋಬೇಕಂತ ಮಾಡಿದ್ದೀನಿ ರೀ, ನಂಗೆ ಭಾಳ ತ್ರಾಸ, ಎಲ್ಲರೂ ಚುಡಾಯಿಸ್ತಾರ, ನಂದು ಹೆಣ್ಣು ದನಿ ಅದ. ಅವ್ರು ಹೇಳಿದ್ರು, ದನಿ ಹೆಣ್ಣದ ಅಂತೇಳಿ ನೀ ಅನ್ಸ್ಬೇಡ, ಏನೂ ಆಗೋದಿಲ್ಲ, ನೀನು ಏನು ಬೇಕಾದ್ರೆ ನಿನ್ನ ಕೆಲಸ ನೋಡ್ತಾರೆ ಮಂದಿ, ನೀನು ಒಳ್ಳೆ ಕೆಲಸಗಳನ್ನು ಮಾಡಿ ಶ್ರೇಷ್ಠ ವ್ಯಕ್ತಿ ಆಗು. ಒಬ್ಬ ವ್ಯಕ್ತಿ ವಿವೇಕಾನಂದರು ಜಗತ್ತಿಗೆ ಹಿಂದೂ ಧರ್ಮದ ಸಂದೇಶ ಹೇಳಿದ್ರು. ಒಬ್ಬ ಸೂರ್ಯ ಜಗತ್ತಿನ ಬೆಳಗುತ್ತಾನೆ. 45 kg Mahatma Gandhi ತೂಕದ ಮಹಾತ್ಮ ಗಾಂಧಿ ಬ್ರಿಟಿಷರಿಗೆ ಗಡಗಡ ನಡಗಿಸಿದ. ಆ ವ್ಯಕ್ತಿಯಲ್ಲಿರ್ತಕ್ಕಂಥ ಲೋಪದೋಷಗಳನ್ನು ನೋಡಬಾರ್ದಪ್ಪ, ನಿಮ್ಮಲ್ಲಿ ದೊಡ್ಡ ಗುಣಗಳು ಬೆಳಿಬೇಕು, ಎತ್ತರಕ್ಕೆ ಬೆಳಿಬೇಕು ನೀವು. ಅದು ಅವನಿಗೆ ಪ್ರೇರಣೆ ಆಯಿತು. ಮುಂದೆ ಕಾಲೇಜಿನಲ್ಲಿ ಹೋದ, ಲೈಬ್ರರಿಯನ್ ಅಂಥೇಳಿ ಜಾಬ್ ಬಂತು, ಗೌರ್ಮೆಂಟ್ ಜಾಬ್. ಅರ್ಧ ರೊಕ್ಕ ದಾನ ಮಾಡ್ಲಿಕ್ಕತ್ತ. ತಾಯಿ ಹೇಳಿದ ಮಾತುಗಳ ಧ್ಯಾಸ ಬಂತು, ನಾನು ಇಟ್ಕೊಂಡು ಏನು ಮಾಡಲಿ, ನನ್ನ ಲಗ್ನ ಎಲ್ಲ ಬ್ರಹ್ಮಚಾರಿ, ಅಷ್ಟು ಕೊಟ್ಬಿಡೋಣಂತೆ ತಿಂಗಳಾಗ ಅಷ್ಟು ಕೊಟ್ಬಿಡ್ತಿದ್ದ. ಊಟ ನಡಿಬೇಕಲ್ಲ, ಒಂದು ಕ್ಯಾಂಟೀನ್ದಲ್ಲಿ ಕೆಲಸ ಮಾಡ್ಲಿಕ್ಕತ್ತ, ಸರ್ವರ್ ಕೆಲಸ. ಸಾಯಂಕಾಲ 5ರಲ್ಲಿಂದ ರಾತ್ರಿ 10ರವರೆಗೆ ನೀನು ಬಲ್ಲಿ ಬಂದು ಕೆಲಸ ಮಾಡ್ತೀನಿ, ನನಗೆ ಊಟ ಕೊಡ್ರಿ, ಏನಾದಷ್ಟು ದುಡ್ಡು ಕೊಡ್ರಿ. ಅದರಲ್ಲಿಂದ ನಡಿಲಿಕ್ಕತ್ತು ಕುಟುಂಬ ಒಂದು ಆರಾಮ್ ಸರಿ, ಇನ್ನೇನು ಬೇಕಾಗಿಲ್ಲ ಅಂತೇಳಿ ಅನಾಥಾಶ್ರಮಗಳಿಗೆ, ಮಕ್ಕಳುಗಳಿಗೆ, ಅನಾಥ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಈ ರೀತಿ ತಿಂಗಳ ತಿಂಗಳ ಕೊಡ್ಲಿಕ್ಕತ್ತ.
ರಜನಿಕಾಂತ್ ಇದನ್ನು ನೋಡಿ ಎಲ್ಲರೂ ಮಕ್ಕಳನ್ನ ದತ್ತಕ್ಕೆ ತಗೋತಾರೆ. ನಾನು ನಿನ್ನ ತಂದೆ ಅಂತ ದತ್ತಕ್ಕೆ ತಗೋತೀನಿ, ನಮ್ಮ ಮನೆಯಲ್ಲಿ ಬಂದಿದ್ದು ಬಿಡು, ಮಹಾನ್ ವ್ಯಕ್ತಿ ನೀನು, ಇಲ್ಲ ನಂದು ಫಾರ್ಮ್ ಹೌಸ್ನಲ್ಲಿರು, ನಿನಗೆಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ದ. ಬೇಡ ಬೇಡ, ನಾ ತಂದೆಯಾಗಿರ್ತೀನಿ, ಆದ್ರೆ ಬೇಡ ಅಂತ ಹೇಳಿ ಆತ ರಿಜೆಕ್ಟ್ ಮಾಡಿ ತನ್ನ ರೂಮ್ನಲ್ಲೇ ಇರ್ತಿದ್ದ. ಇದು ಪೇಪರ್ನಲ್ಲೆಲ್ಲ ಬಂದು ಸುದ್ದಿ ಆದಮೇಲೆ ಇಂಗ್ಲೆಂಡ್ನಿಂದ ಅವ್ರು ಬಂದು ಇವನಿಗೆ ದೊಡ್ಡ ಪ್ರಮಾಣದಾಗ ಸನ್ಮಾನ ಮಾಡಿ 25 ಲಕ್ಷ ರೂಪಾಯಿ ಕೊಟ್ಟರು. ಅದನ್ನು ಒಂದು ಅನಾಥಾಶ್ರಮಕ್ಕೆ ಕೊಟ್ಬಿಟ್ಟ. ಅದರದ್ದು ಒಂದು ಬಿಲ್ಡಿಂಗ್ ಕಟ್ಟ್ರಿ, ಏನಾದರೂ ಕೆಲಸಗಳು ಮಾಡ್ರಿ ಅಂತ ಕೊಟ್ಟ. ಇದೆಲ್ಲ ಸುದ್ದಿ ಇಂಟರ್ನ್ಯಾಷನಲ್ ಲೆವೆಲ್ದಲ್ಲಿ ಸುದ್ದಿ ಆದಾಗ ಅಮೇರಿಕಾದವ್ರು ಕರೆದು ಮ್ಯಾನ್ ಆಫ್ ಮಿಲೇನಿಯಂ ಅಂಥೇಳಿ ಅದು ಅವಾರ್ಡ್ ಕೊಟ್ಟು 48 ಕೋಟಿ ರೂಪಾಯಿ ಕೊಟ್ಟರು. ಇಲ್ಲ ಸಾರಿ, 30 ಕೋಟಿ ರೂಪಾಯಿ ಕೊಟ್ಟರು. ಆ 30 ಕೋಟಿ ರೂಪಾಯಿಯನ್ನು ತಾನೇ ಒಂದು ಸ್ವಂತ ನಿಂತು ಒಂದು ಹುಡುಗರು, ಅನಾಥ ಹುಡುಗರು ಶಾಲೆಯನ್ನು ಕಟ್ಟಿಸಿ ಆ ಶಾಲೆ ನಡೆಸ್ಲಿಕ್ಕೆ ಚಾಲು ಮಾಡಿಬಿಟ್ಟ. ಈ ರೀತಿ ಎಲ್ಲ ಕಡೆಲಿಂದ ಬಂತು. 2023ರಾಗ ರಾಷ್ಟ್ರಪತಿ ಮುರ್ಮು ಅವರು, ನರೇಂದ್ರ ಮೋದಿ ಅವರು ಈತನ್ನು ಕರೆದು ದೊಡ್ಡ ಪ್ರಮಾಣದಲ್ಲಿ ಸನ್ಮಾನ ಮಾಡಿದರು, ಅವಾರ್ಡ್ ಕೊಟ್ಟರು, ರಾಷ್ಟ್ರಪತಿ ಅವಾರ್ಡ್ ಕೊಟ್ಟರು. ನೋಡ್ರಿ ಎಂಥ ವ್ಯಕ್ತಿ, ಸಣ್ಣ ಇದರಲ್ಲೇ ಹುಟ್ಟಿ ತನ್ನ ದಾನ ಧರ್ಮ ಒಳ್ಳೆ ಕೆಲಸಗಳಿಂದ ಅಷ್ಟು ಶ್ರೇಷ್ಠ ಉನ್ನತವಾಗಿ ಬೆಳೆದ್ಬಿಟ್ಟ, ಜಗತ್ತಿಗೆ ಒಂದು ಸುದ್ದಿ ಮಾಡಿದ. ಇದು ಪ್ರತಿಯೊಬ್ಬರು ನಾವು ಜ್ಞಾಪಕ ಇಟ್ಕೊಳ್ಬೇಕು, ನಮ್ಮ ಮಕ್ಕಳಿಗೆ ಇಂಥ ಕಥೆಗಳನ್ನು ಹೇಳಬೇಕು. ಅದೇ ಪ್ರಕಾರ ಕೇವಲ ಭಾರತದಲ್ಲಿದ್ದಾರೇನೋ, ಬೇರೆ ದೇಶದಲ್ಲಿ ಇಲ್ಲೇನು ಜನರು ದಾನ ಮಾಡೋರು, ಧರ್ಮ ಮಾಡೋರು, ಒಳ್ಳೆ ಜನರು ಅಂದ್ರೆ ಜಗತ್ತಿನ ಎಲ್ಲ ಕಡೆ ಇದ್ದಾರೆ. ಗೀತೆ ಒಳಗೆ ಹೇಳಿದಂಗೆ ಸತ್ವ ರಜ ತಮ ಮೂರು ನಮೂನೆ ವ್ಯಕ್ತಿಗಳು ಎಲ್ಲ ಕಡೆ ಇರ್ತಾರೆ, ಯಾವ ಕಾಲಕ್ಕೂ ಇರ್ತಾರೆ. ಇದೇ ಭಾರತದಲ್ಲೇ ಇದ್ದಾರಂತಲ್ಲ, ಪೂರ ಪ್ರಪಂಚದಲ್ಲಿ ಎಲ್ಲ ಕಡೆ ಇದ್ದಾರೆ ಅಂತ ಹೇಳಿ. ಅಂಥ ವ್ಯಕ್ತಿಗಳದೊಂದು ಸಣ್ಣ ಉದಾಹರಣೆ ಕಥೆ ಬರ್ತದೆ. ಫಿಲಿಪ್ ಫ್ಯಾಂಜೋ ಅಂತಕ್ಕಂಥ ಒಬ್ಬ ವೇಟರ್ ಕೆಲಸ ಮಾಡ್ತಕ್ಕಂಥ ಹೆಣ್ಮಗಳು, ಅಲ್ಲಿ ರಾಬರ್ಟ್ ಕನ್ವಿಂಗ್ ಅಂತಕ್ಕಂಥ ಒಬ್ಬ ಡೈಲಿ ಬರ್ತಕ್ಕಂಥ ಕಸ್ಟಮರ್. ಆ ರಾಬರ್ಟ್ ಕನ್ವರ್ ಡೈಲಿ ಪಿಜ್ಜಾ ತಿಂತಿದ್ದ. ಆ ಹೆಣ್ಮಗಳು ಪಾಪ ಬಡ ಹೆಣ್ಮಗಳು, ದಿನ ಬಂತ ಸಪ್ಲೈ ಮಾಡಿ ನೀರು ಪಿಜ್ಜಾ ಅದೆಲ್ಲ ತಂದು ಕೊಡ್ತಿದ್ಲು ಕ್ಯಾಂಟೀನ್ದಾಗ. ಭಾಳ ವರ್ಷ, 10-12 ವರ್ಷಲಿಂದ ಅವ್ರಿಗೆ ಅಭ್ಯಾಸ. ಆಕಿಗೆ ಪಾಪ ಬಡವಿದ್ದಾಳೆ ಅಂತೇಳಿ ತನ್ನ ಪರ್ಸ್ನಲ್ ದಿನ ತೆಗೆದು ಟಿಪ್ ಕೊಡ್ತಿದ್ದ, ಏನಾದರೂ ರೂಪಾಯಿ 2 ರೂಪಾಯಿ 10 ರೂಪಾಯಿ ಏನಿದ್ದಿದ್ದು ಕೊಡ್ತಿದ್ದ ಡೈಲಿ. ಹೀಗೆ ಆಗ್ತು. ಒಂದು ದಿವಸ ಆ ಪರ್ಸ್ ತೆಗೆದು ನೋಡಿದ್ರೆ ಪರ್ಸ್ನಲ್ಲಿ ರೊಕ್ಕ ಇಲ್ಲ, 1 ರೂಪಾಯಿ ಕೊಡ್ಲಿಕ್ಕೂ ರೊಕ್ಕ ಇಲ್ಲ. ಅವನಿಗೆ ಯಾಕೋ ನಾಚಿಕೆ ಆಯ್ತು, ಪಾಪ ದಿನ ಕೊಡ್ತಿದ್ದ ಹೆಣ್ಮಗಳಿಗೆ 5 10 ಏನೋ ಕೊಡ್ತಿದ್ದೆ, ಇವತ್ತು ರೊಕ್ಕ ಇಲ್ದಂಗೆ ಆಯ್ತಲ್ಲ ಅಂತೇಳಿ ನೋಡಿದ್ರೆ ಅದರ ಒಂದು ಲ್ಯಾಟ್ರಿ ಟಿಕೆಟ್ ಇತ್ತು. ಅದನ್ನು ನೋಡಿದ, ಅಮ್ಮ ನಾನಿವತ್ತು ನಿನಗೆ ಟಿಪ್ ಕೊಡ್ಲಿಕ್ಕೆ ರೊಕ್ಕ ಇಲ್ಲ ನನ್ನ ಹತ್ರ, ತಾಯಿ ನಾಳೆ ನನಗೆ ಲ್ಯಾಟ್ರಿ ಹತ್ತಪ್ಪ ಅಂದ್ರೆ ಅರ್ಧ ರೊಕ್ಕ ನಿನಗೆ ಕೊಟ್ಟು ಬಿಡ್ತೀನಿ. ಆಕೆ ಅಂದ್ಲು, ಬೇಡ ಸರ್, ದಿನ ಕೊಡ್ತಿರಲ್ಲ ಯಾಕ, ನಮ್ಗೇನು ಬಡವ್ರು, ನಮ್ಗೆ ಅಷ್ಟೆಲ್ಲ ಯಾಕಂತ. ಇಲ್ಲ ಇಲ್ಲ, ನಾನು ಮಾತಿನ ಪಕ್ಕ ಇದ್ದೀನಿ, ಕೊಡ್ತೀನಿ ಅಂದ್ರೆ ಗ್ಯಾರಂಟಿ ಕೊಡ್ತೀನಿ, ನಾಳೆಗೆ ಲ್ಯಾಟ್ರಿ ಅದು. ಮರುದಿವ್ಸ ಮುಂಜಾನೆ ನೋಡಿ ಫೋನ್ ಬಂತಿಕ್ಕಿ, ನನಗೆ ಲ್ಯಾಟ್ರಿ ಹತ್ತದ 48 ಕೋಟಿ ರೂಪಾಯಿ ಲ್ಯಾಟ್ರಿ ಒಳಗೆ ಬಂದಾವ, ನಿನಗೆ 24 ಕೋಟಿ ಕೊಡ್ತೀನಿ. ಆಕೆ 1 ಏಪ್ರಿಲ್ ಅದ, ಏನೋ ಜೋಕ್ ಮಾಡ್ಲಿಕ್ಕೆ ಫೋನ್ ಮಾಡಿರ್ತಾರೆ ಅಂತ ತಿಳ್ಕೊಂಡ್ಲು. ಅವ ಗಾಡಿ ಹಾಕೊಂಡು ಹೋಟೆಲ್ಗೆ ಬಂದ, ಹೇಳ್ದ ನನಗೆ ಈ ಲ್ಯಾಟ್ರಿ ನೋಡ್ರಿ, ಈ ನಂಬರ್ ಪೇಪರ್ನಲ್ಲಿ ಬಂದು ಇಷ್ಟು ರೊಕ್ಕ ಹತ್ತದ, 24 ಕೋಟಿ ರೂಪಾಯಿ ಹಕ್ಕದಾರ ಈಕಿ ಇದ್ದಾಳ, ಈಕಿಗೆ ನಾ ಮಾತು ಕೊಟ್ಟಿದ್ದೀನಿ ಕೊಡ್ತೀನಿ ಅಂತೇಳಿ 24 ಕೋಟಿ ರೂಪಾಯಿ ಈಕೆ ಕೊಟ್ಟ.
ನೋಡ್ರಿ, ಎಂತೆಂಥ ಮಹಾನುಭಾವರಿದ್ದಾರೆ. ಸುಮ್ಮನೆ ಒಂದು ಮಾತಾಡಿದ್ದು ಮಾತು ಕೊಟ್ಟಿನಿ ಅಂತೇಳಿ 24 ಕೋಟಿ ರೂಪಾಯಿ ಕೊಟ್ಟು, ನಮ್ಮಲ್ಲಿ ಕೊಟ್ಟರಕ್ಕೂ ವಾಪಸ್ ಕೊಡೋದಿಲ್ಲ, ಅವು ಎಕ್ಸ್ಟ್ರಾ ಕೊಡೋದಂಕರು ದೂರ ಉಳಿತು. ಆದರೆ ಇಂಥ ಜನರು ಸಹಿತ ಜಗತ್ತಿನಲ್ಲಿದ್ದಾರ. ಎಲ್ಲರೂ ಕಳ್ಳರು, ಎಲ್ಲರೂ ಬದ್ಮಾಶರು, ಎಲ್ಲರೂ ಸುಡ್ರು, ಜಗತ್ತೆಲ್ಲ ಹಾಳಾಗಿ ಹೋಗೋದಂತ ನಾವು ವಿಚಾರ ಮಾಡಬಾರ್ದು. ಒಳ್ಳೆ ಜನರು ಇದ್ದಾರೆ, ಒಳ್ಳೆ ಜನರು ಇದ್ದಾರಂತೆ ಮಳೆ ಬೆಳೆ ಆಗ್ತಾ ಇದೆ. ಸಾತ್ವಿಕ ಜನರು ಇದ್ದಾರಂತೆ ಇವತ್ತಿನ ದಿವಸ ಜಗತ್ತು ನಡೆದದು. ಪರಮಾತ್ಮ ಇದ್ದಾನ, ಇಂಥ ಎಲ್ಲರಿಗೂ ಕಾಪಾಡ್ತಾನ ಎಂಬ ಕಥೆಗಳನ್ನು ನಮ್ಮ ಮಕ್ಕಳಿಗೆ ಹೇಳಬೇಕು, ನಾವು ತಿಳ್ಕೊಳ್ಬೇಕು. ನಾನು ಹೇಳ್ತಕ್ಕಂಥದ್ದು ಕಾಲ್ಪನಿಕ ಅಲ್ಲ, ನೆಟ್ನಲ್ಲಿ ನೋಡಿರಿ, ಇವು ಎರಡೂ ನಿಮ್ಮ ಕಥೆಗಳು ಸಿಗ್ತಾವೆ. ಭಾರತ್ ಮಾತಾಗಿ ಜೈ. ಎಲ್ಲರಿಗೂ ನಮಸ್ಕಾರ.